ಇವತ್ತು ಶ್ರೀರಾಮದೇವರ ರಾಮನವಮಿ ಉತ್ಸವ ನಮ್ಮ ಶಿರಡಿ ಸಾಯಿಬಾಬಾ ಮಂದಿರ ಚಿಲಿಂಬಿಯಲ್ಲಿ ನಾವು ಕಳೆದ 2 ದಿವಸಗಳಿಂದ, ನಿನ್ನೆ ಮತ್ತು ಇವತ್ತು, ಅಂದರೆ ಬುಧವಾರ ಗುರುವಾರ 17 ಮತ್ತು 18ನೇ ತಾರೀಕಿಗೆ ಒಳ್ಳೆ ವಿಜೃಂಭಣೆಯಿಂದ ರಾಮನವಮಿ ಉತ್ಸವವನ್ನು ಆಚರಣೆ ಮಾಡ್ತಾ ಇದ್ದೇವೆ. ಬೆಳಿಗ್ಗೆಯಿಂದ 6 ಗಂಟೆ ಕಾಕಡಾರತಿಯಿಂದ ಪ್ರಾರಂಭವಾಗಿ ಹೋಮ ಹವನ ಹಾಗೆ ವಿವಿಧ ಕಾರ್ಯಕ್ರಮಗಳೊಂದಿಗೆ ಕಾರ್ಯಕ್ರಮ ಆಗಿ ಮಧ್ಯಾಹ್ನದ ಅಲಂಕಾರ ಪೂಜೆ, ಶ್ರೀರಂಗ ಸೇವೆಯೆಲ್ಲ ಆಗಿ ಊಟ ನಡೀತಾ ಇರುವಾಗ ನಮ್ಮ ಸ್ಥಳೀಯ ಶಾಸಕರಾದ ವೇದವ್ಯಾಸ ಕಾಮತ್ರವರು ಅವರ ಸಂಗಡಿಗರೊಂದಿಗೆ ನಮ್ಮ ದೇವಸ್ಥಾನದ ಬಳಿ, ಅಂದರೆ ದ್ವಾರ ಇದೆ, ಎಂಟ್ರೆನ್ಸ್ ದೇವಸ್ಥಾನದ ಬೋರ್ಡ್ ಇದೆ, ಅಲ್ಲಿ ನಿಂತು ತನ್ನ ಬೆಂಬಲಿಗರನ್ನು ಹಿಡ್ಕೊಂಡು ಬಂದು ಪ್ಯಾಂಪ್ಲೆಟ್ಗಳನ್ನು BJP ಪಕ್ಷದ MP campaign ಮಾಡುವಂಥ, ಚುನಾವಣೆ ಮತಯಾಚನೆ ಮಾಡುವಂಥ ಪ್ಯಾಂಪ್ಲೆಟ್ಗಳನ್ನು ಭಕ್ತಾದಿಗಳಿಗೆ ಕೊಟ್ಟು ಮತಯಾಚಿಸ್ತಾ ಇದ್ದರು. ಈ ಸಂದರ್ಭದಲ್ಲಿ ಅಲ್ಲಿ ಘರ್ಷಣೆಯ ಸಂದರ್ಭ, ಒಂದೊಂದೇ ಮಾತು ಮಾತು ಎಲ್ಲ ಆಗುವಂಥ ಸಂದರ್ಭದಲ್ಲಿ ನಾನು ಅವರಲ್ಲಿ ಹೋಗಿ ವಿನಂತಿ ಮಾಡಿದೆ. ನಾವು ಇಲ್ಲಿ ಧಾರ್ಮಿಕ ಕ್ಷೇತ್ರದಲ್ಲಿ ಇಷ್ಟು ವರ್ಷಗಳಿಂದ ಈ ಕ್ಷೇತ್ರ ನಡೀತಾ ಇದೆ, ಇಂಥ ರಾಮನ ಉತ್ಸವವನ್ನು ಆಚರಣೆ ಮಾಡ್ತಿದೆ, 59 ವರ್ಷ ಆಯಿತು. ಇಲ್ಲಿ ನಾವು ಧಾರ್ಮಿಕದಲ್ಲಿ ಇಲ್ಲಿ ಯಾವುದೇ ರಾಜಕೀಯ ನಾವು ತರುವುದಿಲ್ಲ. ಯಾವುದೇ ಇಲ್ಲಿ ಒಂದು ಬ್ಯಾನರ್ ಅಥವಾ ಪೋಸ್ಟರ್ ಯಾರ ಪಕ್ಷದಲ್ಲಿ ಯಾವ ಪಕ್ಷ ಆಗಲಿ ಇಲ್ಲಿ ನಾವು ರಾಜಕೀಯ ಮಾಡಲಿಕ್ಕೆ ನಾವು ಇಲ್ಲಿ ಅವಕಾಶ ಕೊಡಲಿಲ್ಲ. ನಮಗೆ ಪರ್ಮಿಷನ್ ಇರುತ್ತೆ ಧಾರ್ಮಿಕ ಕಾರ್ಯಕ್ರಮ ಮಾಡಲಿಕ್ಕೆ, ಇಲ್ಲಿ ದಯವಿಟ್ಟು ಇದು ರಾಜಕೀಯ ಮಾಡಬಾರ್ದು ಅಂತ ವಿನಂತಿ ಮಾಡುವಾಗ ಅದಕ್ಕೆ ಯಾವುದೇ ಒಂದು ವ್ಯಾಲ್ಯೂ ಕೊಡದೆ, ಅಂದರೆ ಇದು ನಿಮ್ಮ ಈ ಜಾಗ ನಿಮ್ಮ RTC ನಿಮ್ಮ ಹೆಸರಲ್ಲಿ ಉಂಟಾ, ಇದು ಪಬ್ಲಿಕ್ ಪ್ಲೇಸ್, ನಾವು ಇದಕ್ಕೆ ಪರ್ಮಿಷನ್ ತೆಗೆದು ದೇವಸ್ಥಾನದ ಬಳಿ ದೇವಸ್ಥಾನದ ವಠಾರದ ಹತ್ತಿರ ಹೊರಗಡೆಯಿಂದ ನಾವು ಪ್ಯಾಂಪ್ಲೆಟ್ ಇಲ್ಲಿ ಪಬ್ಲಿಕ್ ಪ್ಲೇಸಲ್ಲಿ ಮಾಡ್ಬೋದು ಅಂತ ನನ್ನ ಹತ್ರ ತುಂಬ ಚರ್ಚೆ ಮಾಡಿದರು. ನಾನು ಹೇಳಿದೆ, ಪಬ್ಲಿಕ್ ಪ್ಲೇಸ್ ಆದರೆ ಬೇಕಾದಷ್ಟು ಜಾಗಗಳಿದೆ, ದಯವಿಟ್ಟು ನೀವು ಮನೆ ಮನೆಗೆ ತೆರಳಿ ಮತಯಾಚನೆ ಮಾಡಿ, ನಂದೇನು ವಿರೋಧ ಇಲ್ಲ. ಆದರೆ ಇಲ್ಲಿ ದೇವಸ್ಥಾನದ ಹತ್ರ ಬಂದು ಇಲ್ಲಿ ರಾಜಕೀಯ ಮಾಡೋದು ಸರಿಯಲ್ಲ, ದಯವಿಟ್ಟು ಮಾಡಬೇಡಿ ಅಂತ ತುಂಬ ವಿನಂತಿ ಮಾಡಿದರೆ ಕೂಡ ಅವರು ಹಾಗೂ ಅವರ ಬೆಂಬಲಿಗರು ತುಂಬ ಒಂದು ರ್ಯಾಶ್ ಆಗಿ ಮಾತಾಡಿ ನಮ್ಮ ಏನೊಂದು ಕಾರ್ಯಕ್ರಮ, ಧಾರ್ಮಿಕ ಕಾರ್ಯಕ್ರಮ ಒಂದು ಅಷ್ಟೊಂದು ಒಳ್ಳೆ ರೀತಿಯಲ್ಲಿ ನಡೀತಾ ಇತ್ತು. ಎಲ್ಲ ಭಕ್ತಾದಿಗಳು ಬಹಳ ಒಂದು ಕಾರ್ಯಕ್ರಮದಲ್ಲಿ ತುಂಬ ಖುಷಿಯಲ್ಲಿದ್ದರು. ಈ ಸಂದರ್ಭದಲ್ಲಿ ಅವರು ತುಂಬ ಒರಟಾಗಿ ಮಾತಾಡಿದ ಹಾಗೆ ನನಗೆ ಅನಿಸಿತು, ಇದು ಸರಿಯಲ್ಲ. ನಾನು ಅವರಿಗೆ ಹೇಳಿದೆ, ನೀವು ಇದು ಮಾಡೋದು ಸರಿಯಲ್ಲ, ಶ್ರೀರಾಮದೇವರಿಗೆ ನೀವು ಗೌರವ ಕೊಡ್ತೀರಾದ್ರೆ, ನೀವು ಹಿಂದುತ್ವದಲ್ಲಿ ಗೌರವ ಕೊಡ್ತೀರಾದ್ರೆ, ನೀವು ಕ್ಷೇತ್ರದಲ್ಲಿ ಈ ಥರ ಒಳ್ಳೆಯ ಧಾರ್ಮಿಕ ಕಾರ್ಯಕ್ರಮ ನಡೀತಿರುವಾಗ ಇಲ್ಲಿ ಬಂದು ಈ ರಾಜಕೀಯವನ್ನು ತಂದು ನೀವು ಮತಯಾಚನೆ ಮಾಡಿ ಈ ಕಾಂಪ್ಲಿಕೇಶನ್ ಕ್ರಿಯೇಟ್ ಮಾಡೋದು ಸರಿಯಲ್ಲ ಶಾಸಕರೇ. ನಿಮಗೆ ನಾನು ಗೌರವ ಕೊಡ್ತೇನೆ, ನೀವು ಬನ್ನಿ, ನೀವು ಬಂದು ಪ್ರಸಾದ ತಗೊಳ್ಳಿ, ಊಟ ಮಾಡಿ ಹೋಗಿ, ದೇವರ ಧಾರ್ಮಿಕ ದೇವರಿಗೆ ಕೈ ಮುಗಿರಿ, ರಾಮನವಮಿ ಇವತ್ತು ಬನ್ನಿ ಅಂತ ಕರೆಯುವಾಗ ಅದಕ್ಕೆ ಅವರು ಒಲ್ಲದೆ, ನಾವು ಇಲ್ಲಿ ಪ್ಯಾಂಪ್ಲೆಟ್ ಹಂಚ್ತೇವೆ, ನೀವು ಏನು ಮಾಡ್ತೀರಿ ಮಾಡಿ, ನಮಗೆ ಪರ್ಮಿಷನ್ ಇದೆ ಅಂತ ಹೇಳಿ ಜಬರ್ದಸ್ತಿಯಾಗಿ ಒಂಥರ ಬೇರೆ ಅವಾಚ್ಯ ಶಬ್ದಗಳನ್ನೆಲ್ಲ ಉಪಯೋಗ ಮಾಡಿ ಮಾತಾಡಿ ತುಂಬ ರ್ಯಾಶ್ ಆಗಿ ಮಾತಾಡಿದ್ದಾರೆ. ತುಂಬ ಅವರ ಒಟ್ಟಿಗೆ ಬಂದಷ್ಟು ತುಂಬ ರ್ಯಾಶ್ ಆಗಿ ಮಾತಾಡಿದ್ದಾರೆ.
ನಮಗೂ ತುಂಬ ಬೇಸರ ಆಗಿದೆ. ಈ ಥರ ಮಾಡೋದವ್ರು ಸರಿಯಲ್ಲ. ಯಾಕಂದರೆ ನಾನು ಕೂಡ ಒಂದು ಧಾರ್ಮಿಕ ಕ್ಷೇತ್ರದ ಆಡಳಿತ ಮೊಕ್ತೇಸರನಾಗಿದ್ದುಕೊಂಡು ಒಂದು ಪಾರ್ಟಿಯಲ್ಲಿ ಕೂಡ ಒಂದು ಒಳ್ಳೆಯ ಹುದ್ದೆಯನ್ನು ಹೊಂದಿಕೊಂಡಿದ್ದೇನೆ. ಅದೇ ನಾನು ಇಲ್ಲಿ ಪಾರ್ಟಿಯಲ್ಲಿ ಇದ್ದರೂ ಕೂಡ ಯಾವುದೇ ರೀತಿಯ ಒಂದು ರಾಜಕೀಯವನ್ನು ನಾನು ಈ ಕ್ಷೇತ್ರಕ್ಕೆ ತರಲಿಲ್ಲ ಇಲ್ಲಿವರೆಗೆ. ಯಾರನ್ನು ಕೂಡ ಇಲ್ಲಿ ರಾಜಕೀಯ ಮಾಡಲಿಕ್ಕೆ ನಾನು ಅವಕಾಶ ಕೊಡಲಿಲ್ಲ. ನಮ್ಮ ಪಕ್ಷದವರಾಗಲಿ ಬೇರೆ ಯಾವುದೇ ಪಕ್ಷದವರಾಗಲಿ ಯಾರು ಎಲ್ಲ ಪಕ್ಷದವರಿಗೆ ನಾನು ಹೇಳ್ತೇನೆ, ಇಲ್ಲಿ ರಾಜಕೀಯ ತರಬೇಡಿ, ಇದು ಧಾರ್ಮಿಕ, ಇಲ್ಲಿ ಎಲ್ಲ ಪಕ್ಷದವರು ಸಹ ಬರ್ತಾರೆ ಅಂತೇಳಿ ನಾನು ತುಂಬ ಸಲ ಹೇಳಿದ್ದೇನೆ. ಆದರೂ ಕೂಡ ಅದಕ್ಕೆ ಯಾವುದೇ ಒಂದು ಸೊಪ್ಪು ಹಾಕದೆ ಅವರು ನಾವು ಇಲ್ಲಿ ಮಾಡಿಯೇ ಮಾಡ್ತೇವೆ, ನಮ್ಮ ಪ್ಯಾಂಪ್ಲೆಟ್ ಖಾಲಿ ಆಗುವವರೆಗೆ ನಾವು ಮಾಡಿಯೇ ಮಾಡ್ತೀವಿ, ಏನು ಮಾಡ್ತೀರಿ ಮಾಡಿ ಅಂತ ಹೇಳಿ ಹುಡುಗರಿಗೆ ನೀವು ಕೊಡ್ಲಿ ಕೊರ್ಲೆ ಅನ್ನಿಕಲಿ ಎಂಜ ತೂಕ ಅಂಚೆ ಎಲ್ಲ ಮಾತಾಡಿದ್ದಾರೆ. ಆ ಥರ ಮಾತಾಡೋದು ಸರಿಯಲ್ಲ ಅಂತ ಅನಿಸಿತು ನನಗೆ. ಇದು ನಮ್ಮ ಸ್ಥಳೀಯ ಮಂಗಳೂರು ದಕ್ಷಿಣ ವಿಧಾನಸಭಾ ಕ್ಷೇತ್ರದ ಶಾಸಕರಾದ ವೇದವ್ಯಾಸ ಕಾಮತ್ ಇದು ಶೋಭೆ ಕಾಣುವುದಿಲ್ಲ ಅಂತ ನನಗೆ ಅನಿಸ್ತದೆ. ಇದು ಒಳ್ಳೆಯದಲ್ಲ. ಅಥವಾ ನಮ್ಮ ಯಾರು ಈಗ ಇಲ್ಲಿ ಚುನಾವಣೆಗೆ ನಿಂತಿದ್ದಾರೆ ಅವರಿಗೂ ಕೂಡ ಒಳ್ಳೇದಲ್ಲ ಅಂತ ಹೇಳುದು. ಅವರಾದರೂ ಇವರಿಗೆ ಬುದ್ಧಿ ಹೇಳಿದರೆ ಒಳ್ಳೇದು ಅಂತ ನನ್ನ ಅನಿಸಿಕೆ. ಪಕ್ಷಕ್ಕೂ ಕೂಡ ಇದು ಕೆಟ್ಟ ಹೆಸರನ್ನು ತರ್ತದೆ ಅಂತ ಅವರಿಗೆ ನಾನು ಹೇಳಲಿಕ್ಕೆ ಇಚ್ಛೆ ಪಡ್ತೇನೆ. ಚುನಾವಣೆ ಸ್ಪರ್ಧೆಗಳು ಇದ್ದದೆ, ಎಲ್ಲ ಪಕ್ಷಗಳು ಒಂದಕ್ಕೊಂದು ಪ್ರಚಾರದಲ್ಲಿ ಕೈಗೊಳ್ಳುವುದು ಸರಿಯೇ. ಅವರವರ ಮಾಡಿದ ಕೆಲಸಗಳನ್ನು ಮುಂದಿಟ್ಟುಕೊಂಡು, ಅವರು ಮಾಡಿದ ಜನರಿಗೆ ಮಾಡಿದ ಸಹಾಯ ಸಹಕಾರವನ್ನು ಎಲ್ಲ ಮುಂದಿಟ್ಕೊಂಡು ಅವರು ಮತಯಾಚನೆ ಮಾಡಬೇಕು ಹೊರತಾಗಿ ಧಾರ್ಮಿಕ ಕ್ಷೇತ್ರದಲ್ಲಿ ಮತ ಕೇಳುವುದು ನನಗೆ ಸರಿ ಕಾಣುವುದಿಲ್ಲ ಅಂತ ನನ್ನ ಅನಿಸಿಕೆ. ದಯವಿಟ್ಟು ಇದು ಇಲ್ಲಿ ಯಾವುದೇ ರಾಜಕೀಯ ಇಲ್ಲ. ನಾನು ಎಲ್ಲ ಭಕ್ತಾಭಿಮಾನಿಗಳಲ್ಲಿ ಕೂಡ ವಿನಂತಿಸ್ತೇನೆ, ಇಲ್ಲಿ ಯಾವುದೇ ರಾಜಕೀಯ ಇಲ್ಲ. ಯಾವ ಪಕ್ಷದವರು ಕೂಡ ಬರ್ಬೋದು, ಯಾವ ಜಾತಿ ಧರ್ಮದವರು ಕೂಡ ಬರ್ಬೋದು. ನಮ್ಮ ಸಾಯಿಬಾಬರಿಗೆ ಎಲ್ಲ ಜಾತಿ ಧರ್ಮದವರು ಕೂಡ ಒಂದೇ, ಸಬ್ಕಾ ಮಾಲೀಕ್ ಏಕ ಅಂತ ಹೇಳ್ತಾರೆ ಅವರು. ಎಲ್ಲ ಹಿಂದೂಗಳಾಗಲಿ, ಮುಸ್ಲಿಮಗಳಾಗಲಿ, ಕ್ರಿಶ್ಚಿಯನ್ರಾಗಲಿ, ಜೈನರಾಗಲಿ ಎಲ್ಲರನ್ನೂ ಪ್ರೀತಿಸುವವರು. ಅವ್ರು ಹೇಳಿದ್ದಾರೆ, ಅವರ ರಕ್ತದಲ್ಲಿ, ಎಲ್ಲರ ರಕ್ತದಲ್ಲಿ ಇರುವುದು ಒಂದೇ ಬಣ್ಣ, ನಾವು ಒಂದೇ, ಒಬ್ಬರಿಗೊಬ್ಬರು ಸಹಕಾರ ಸಹಾಯ ಮಾಡಬೇಕು, ಹಸಿದವನಿಗೆ ಊಟ ಕೊಡುವಂಥ ತತ್ವದಲ್ಲಿ ನಾವು ಬದುಕಬೇಕು, ಒಬ್ಬರಿಗೊಬ್ಬರು ಸ್ಪಂದಿಸಿ ಸಹಕಾರ ಸಹಾಯದಲ್ಲಿ ಬದುಕಬೇಕು, ನೆಮ್ಮದಿಯ ಜೀವನ ಸಿಗಲಿಕ್ಕೆ ಸಾಧ್ಯ ಅಂತ ಹೇಳುವುದನ್ನು ಅವ್ರ ತತ್ವದಲ್ಲಿ ಕೂಡ ಅವರು ಹೇಳ್ತಾರೆ. ಏನೋ ಶಾಸಕರು ಅದಕ್ಕೆ ಯಾವುದೇ ಒಂದು ಗೌರವ ಕೊಡೋದಕ್ಕೆ ಅಲ್ಲಿ ದೊಡ್ಡ ಫ್ಲೆಕ್ಸ್ ಇತ್ತು ಬಾಬರದ್ದು. ನಾನು ಹೇಳಿದೆ, ನೋಡಿ ಇಲ್ಲಿ ಇದ್ದಾರೆ ಸಾಯಿಬಾಬರು, ನಿಮ್ಮ ಸಾಯಿಬಾಬಾ ನಿಮ್ಮ ಒಟರನೇ ಅಲ್ಲ, ನಿಮ್ಮ ದೇವಸ್ಥಾನ ಅಲ್ಲ ಅಂತ ಹೇಳಿ ಹೇಳುವ ಮಾತುಗಳನ್ನು ಹೇಳಬೇಡಿ, ನೀವು ದೇವರ ನೋಡ್ಕೊಂಡು ಮಾತಾಡಿ, ಇದು ಮಾತಾಡಿ ನೀವು ಸರಿಯಲ್ಲ ಅಂತ ಹೇಳುವುದನ್ನು ಶಾಸಕರಿಗೆ ಹೇಳಿದ್ದೇನೆ. ಮತ್ತು ಹೋಗಿ ಒಂದು ವಿನಂತಿ ಮಾಡಿದ್ರೆ ಅವರು ಅಲ್ಲಿಂದ ತೆರಳಿಲ್ಲ, ತುಂಬ ಹೊತ್ತು ತನಕ ನಿಂತಿದ್ರು. ಮತ್ತೆ ಪೊಲೀಸ್ನವರು ಬಂದು ಅವರನ್ನು ವಿನಂತಿ ಮಾಡಿಕೊಂಡ್ರೆ ತುಂಬ ಹೊತ್ತು ಅವ್ರ ಚರ್ಚೆ ಮಾಡಿ ಮತ್ತೆ ಹೋಗುವಂಥ ಪರಿಸ್ಥಿತಿ ಬಂತು. ಇದು ಅವ್ರಿಗೆ ಶೋಭೆ ಕಾಣುವುದಿಲ್ಲ ಅಂತ ನಾನು ಹೇಳಿಕ್ಕೆ ಇಚ್ಛೆ ಪಡ್ತೇನೆ.
ಚುನಾವಣಾ ಅಧಿಕಾರಿಗೆ ದೂರು ಏನಾದರೂ ನೀಡ್ತಾರೆ ಇದರ ಬಗ್ಗೆ? ಧಾರ್ಮಿಕ ಕ್ಷೇತ್ರದಲ್ಲಿ
ದೂರು ನೀಡುವುದು ದೊಡ್ಡ ವಿಷಯ ಅಲ್ಲ, ಅಂಥದ್ದೇನು ಹೊಡೆದು ಬಡ್ಕೊಳ್ಳುವಂಥ ಕೆಲಸ ಏನು ಆಗಲಿಲ್ಲ. ಧಾರ್ಮಿಕ ಕೆಲಸ ಕಾರ್ಯಕ್ರಮ ಇರುವುದರಿಂದ ನಮಗೀಗ ಮೆರವಣಿಗೆ ಕೂಡ ಇದೆ, ನಮಗೆ ದೂರು ಕೊಡಲಿಕ್ಕೆ ಇಚ್ಛೆ ಇಲ್ಲ ನಾನು ಹೇಳುವ ಪ್ರಕಾರ. ಮತ್ತೆ ಮುಂದಿನ ವಿಷಯವನ್ನು ನಾನು ಆಲೋಚನೆ ಮಾಡಿ ನಿರ್ಧಾರ ತಗೊಳ್ತೇನೆ. ಏನೋ ಸಮಸ್ಯೆ ಇದ್ದರೆ ಆ ಬಗ್ಗೆ ನಾನು ಕ್ರಮ ತಗೊಳ್ತೇನೆ. ಬೇಸರ ಆಗಿದೆ, ತುಂಬ ನೋವಾಗಿದೆ ನಮಗೆ, ಭಕ್ತಾದಿಗಳಿಗೂ ನೋವಾಗಿದೆ. ಇಂಥ ಒಂದು ಕೆಟ್ಟ ಘಟನೆ ನಡಿಬಾರ್ದಿತ್ತು. ಇದು ವೇದವ್ಯಾಸ ಕಾಮತರು ಇದಕ್ಕೆ ಕುಮ್ಮಕ್ಕು ಸರಿಯಲ್ಲ. ಇದಕ್ಕಿಂತ ಮುಂಚೆ ಒಂದು 2 ಸರಿ ಚುನಾವಣೆ ಆಗುವ ಬಂದಿದ್ದಾರೆ, ಆವಾಗ ವಿನಂತಿ ಮಾಡಿದಾಗ ಅವರು ಹೋಗಿದ್ದಾರೆ. ನಾನು ಹೇಳಿದ್ದೇನೆ, ಇಲ್ಲಿ ನಾವು ರಾಜಕೀಯ ತರುವುದಿಲ್ಲ, ನಾವು ಯಾವುದೇ ರಾಜಕೀಯ ಇಲ್ಲಿ ಮಾಡುವುದಿಲ್ಲ, ನೀವು ಕೂಡ ಮಾಡಬೇಡಿ, ಇಲ್ಲಿ ಬೇಡ ಅಂತ. ಆದರೂ ಕೂಡ ಈ ಥರ ಒಂದು ಜಬರ್ದಸ್ತಿ ಮಾಡಿ ರಾಜಕೀಯ ಮಾಡುವಂಥ ಕೆಲಸವನ್ನು ನಮ್ಮ ಸ್ಥಳೀಯ ಶಾಸಕರಾದ ವೇದವ್ಯಾಸ್ ಕಾಮತ್ ಮಾಡಿದ್ದಾರೆ. ನಾನು ಅವರಲ್ಲಿ ವಿನಂತಿ ಮಾಡುವುದು, ರಾಜಕೀಯ ಮಾಡಲಿ, ಅವರೊಂದು ಪಕ್ಷದಲ್ಲಿ ಇರಲಿ, ನಾವೊಂದು ಪಕ್ಷದಲ್ಲಿ, ಇನ್ಯಾರು ಇನ್ನೊಂದು ಪಕ್ಷದಲ್ಲಿ, ಅವರವರಿಗೆ ಇಷ್ಟ ಇದ್ದ ಪಕ್ಷದಲ್ಲಿ ಅವರು ಚುನಾವಣೆಯಲ್ಲಿ ಸ್ಪರ್ಧಿಸ್ತಾರೆ ಅಥವಾ ಅದಕ್ಕೆ ಪ್ರೋತ್ಸಾಹ ಮಾಡ್ತಾರೆ, ಕೆಲಸ ಮಾಡ್ತಾರೆ, ಏನೋ ಮಾಡ್ತಾರೆ. ಆದರೆ ನಾವು ಒಂದು ಮನುಷ್ಯರಿಗೆ ಗುರುತ ಇಲ್ಲದಾಗೆ, ಪರಿಚಯ ಇಲ್ಲದಾಗೆ, ನಾವು ಮಂಗಳೂರಿನವರು, ಒಂದೇ ದಕ್ಷಿಣ ಕನ್ನಡ ಜಿಲ್ಲೆಯವರು, ಒಂದೇ ಧರ್ಮದವರು ಕೂಡ ಅವರು. ಈಗ ನಾನು ಹೇಳುದು ಎಲ್ಲ ಧರ್ಮದವರು ಇದ್ದಾರೆ, ಎಲ್ಲ ಧರ್ಮದವರು ಇದ್ರು ನಾವು ಒಂದೇ ಧರ್ಮದವರು, ಧರ್ಮದ ವಿಷಯ ಮಾತಾಡ್ತಾರೆ ಅಲ್ಲ, ಶ್ರೀರಾಮನ ಬಗ್ಗೆ ಮಾತಾಡ್ತಾರೆ, ಹಿಂದುತ್ವದ ಬಗ್ಗೆ ಮಾತಾಡ್ತಾರೆ. ಹಿಂದೂ ದೇವಸ್ಥಾನದಲ್ಲಿ ಕಾರ್ಯಕ್ರಮ ಆಗೋಗಲಿ ಇವರು ಬಂದು ಇಲ್ಲಿ ಈ ತರದ ಕಾರ್ಯಕ್ರಮ ಹಣ ಹಾಳು ಮಾಡುವಂಥ ಕೆಲಸ ಮಾಡ್ತಾರೆ, ಸರಿಯಲ್ಲ ಅಂತ ಹೇಳುದು. ಇಲ್ಲಿ ಎಲ್ಲ ಧರ್ಮದವರು ಬರ್ತಾರೆ, ನಾವು ಯಾರು ಕೂಡ ನಮಗೆ ತೊಂದರೆ ಮಾಡಲ್ಲ, ಇತರ ಧರ್ಮದವರು ಕೂಡ ನಮಗೆ ತೊಂದರೆ ಮಾಡಲಿಲ್ಲ. ಇಲ್ಲಿ ಕ್ರಿಶ್ಚಿಯನ್ ಅವರು ಬದಿಯಲ್ಲೇ ಇದ್ದಾರೆ, ಅವರು ನಮಗೆ ಅವರ ಜಾಗವನ್ನು ಕೊಟ್ಟು ಊಟ ಮಾಡಲಿಕ್ಕೆ ಎಲ್ಲ ಸಹಕಾರ ಸಹಾಯ ಮಾಡ್ತಾರೆ. ಮುಸ್ಲಿಂ ಧರ್ಮದವರು ಕೂಡ ಇಲ್ಲಿ ಬರ್ತಾರೆ, ಅನ್ನದಾನ ನಡೀತದೆ, ಅವರು ಊಟ ಮಾಡ್ಕೊಂಡು ಪ್ರಸಾದ ತಗೊಂಡು ಹೋಗ್ತಾರೆ, ಅವರ ಕಷ್ಟ ಸಮಸ್ಯೆಗಳನ್ನೆಲ್ಲ ಇಟ್ಕೊಂಡು ಬರ್ತಾರೆ. ಅವರಿಗೆ ನಮ್ಮ ಆಗುವಂಥ ಸಹಕಾರ ಸಹಾಯಗಳನ್ನು ನಾವು ಮಾಡ್ತೇವೆ. ನಮ್ಮದು 59 ವರ್ಷ ನಮ್ಮ ಅಜ್ಜಿ ಸ್ಥಾಪನೆ ಮಾಡಿದ್ದಾರೆ, ನಿರಂತರ ಈ ಕಾರ್ಯಕ್ರಮ ನಡೀತಾ ಇದೆ. ನಾವು ಕೊರೋನಾ ಟೈಮ್ದಲ್ಲಿ ಕೂಡ ಸಾಕಷ್ಟು ಭಕ್ತಾದಿಗಳಿಗೆ, ಬಡ ಜನರಿಗೆ, ಹಸಿದವರಿಗೆ ಊಟ ಕೊಡುವಂಥ ಕೆಲಸಗಳು ನಮ್ಮ ಶಿರಡಿ ಸಾಯಿಬಾಬಾ ಮಂದಿರದ ಪರವಾಗಿ ನಾವು ಮಾಡಿದ್ದೇವೆ ಕ್ಷೇತ್ರದಿಂದ. ನಮ್ಮಿಂದ ಆ ಸಂದರ್ಭದಲ್ಲಿ ನಾವು ರಾಮನವಮಿಗೆ ಅಂತ ಹೇಳಿ ತಂದಿಟ್ಟ ಅಕ್ಕಿಯನ್ನು ಸಂಪೂರ್ಣವಾಗಿ ಯಾರು ಹಸಿದಿದ್ದರು ಅವರಿಗೆಲ್ಲರಿಗೂ ಕೊಡುವಂಥ ಕೆಲಸವನ್ನು ಮಾಡಿ ನಾವೇ ಬೇಯಿಸಿ ಇಲ್ಲೇ ಪ್ಯಾಕ್ ಮಾಡಿ ಎಲ್ಲ ಕರ್ಮ ಕಾರ್ಯಕರ್ತರನ್ನೆಲ್ಲ ಒಟ್ಟಿಗೆ ಸೇರಿಸಿ ಸಾಯಿ ಶಕ್ತಿ ಬಳಗ ಎಂಬ ಒಂದು ಟೀಮನ್ನು ಕಟ್ಕೊಂಡು ಎಲ್ಲರಿಗೆ ಅದನ್ನು ಹಂಚುವಂಥ ಕೆಲಸವನ್ನು ಕೂಡ ನಾವು ಮಾಡಿದ್ದೇವೆ. ಶಾಸಕರು ಇದನ್ನೆಲ್ಲ ನೋಡಬೇಕು, ಎಲ್ಲಿ ಮಾಡ್ತಾ ಇದ್ದೇನೆ, ಏನು ಮಾಡ್ತಾ ಇದ್ದೇನೆ ಅಂತ ಹೇಳಿ ಅವರ ಗಮನದಲ್ಲಿ ಇರಲಿ. ಯಾರ ಹತ್ರ ಮಾತಾಡ್ತಾ ಇದ್ದೇನೆ, ಏನು ಮಾತಾಡ್ತಾ ಇದ್ದೇನೆ, ಯಾಕೆ ಇದು ಮಾಡಬೇಕಾ ಬೇಡವಾ. ಶಾಸಕರಿಗೆ ಬುದ್ಧಿ ಇಲ್ಲದಾಗೆ ನನಗೆ ಅವರಿಗೆ ಪರಿಚಯ ಇದೆ, ಅವರು ಕೆನರಾ ಕಾಲೇಜಲ್ಲಿ ಕಲ್ತದ್ದು, ನಾನು ಕೂಡ ಕಾಲೇಜಲ್ಲಿ ಕಲ್ತಿದ್ದೇನೆ, ಆವಾಗಿಂದ ಪರಿಚಯ ಇದೆ. ಹಾಗೆ ಅವರು ಈ ಥರ ಮಾಡೋದು ಸರಿಯಲ್ಲ, ನನಗೆ ಬಹಳ ಬೇಸರ ಆಗಿದೆ. ಇಂಥ ಒಂದು ಇಷ್ಟು ಒಳ್ಳೆ ಕಾರ್ಯಕ್ರಮ ನಾನು ಬೆಳಿಗ್ಗೆ 5 ಗಂಟೆಗೆ ಎದ್ದು ಇಲ್ಲಿ ಪೂಜೆ.